ನಮಸ್ಕಾರ. ಕೆಲವೊಮ್ಮೆ ಜೀವನದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಅವುಗಳ ಪರಿಹಾರ ತುಂಬಾನೇ ಸಿಂಪಲ್ ಆಗಿರುತ್ತೆ ಅಲ್ವಾ? ಆದರೆ ಆ ಸಿಂಪಲ್ ಪರಿಹಾರವನ್ನ ಹುಡುಕೋದೇ ದೊಡ್ಡ ಚಾಲೆಂಜ್ ಆಗಿರುತ್ತೆ. ಬನ್ನಿ, ಇವತ್ತು ಒಂದು ಬೆಕ್ಕಿನ ಕಥೆಯ ಮೂಲಕ ಈ ಸವಾಲನ್ನ ಹೇಗೆ ಎದುರಿಸ್ಬೋದು ಅಂತ ನೋಡೋಣ. ನಮ್ಮ ಕತೆ ಶುರುವಾಗೋದೇ ಈ ಮೂರೂ ವಿಷಯಗಳಿಂದ. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಕಡೆ ಬೆಕ್ಕು, ಅದರ ಮುಂದೆ ಒಂದು ದೊಡ್ಡ ನದಿ ಮತ್ತು ಹೊಟ್ಟೆಯಲ್ಲಿ ಮಾತ್ರ ಸಹಿಸಲಾಗದಷ್ಟು ಹಸಿವು. ನಮ್ಮ ಕತೆಯ ಹೀರೋ ಅಂದ್ರೆ ಈ ಬೆಕ್ಕು ಒಂದು ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕೊಂಡಿದೆ. ಅದಕ್ಕೆ ಸಿಕ್ಕಾಪಟ್ಟೆ ಹಸಿವಾಗಿದೆ. ಪರಿಹಾರ ಏನು? ನದಿಯಲ್ಲಿರೋ ಮೀನು. ಅದು ಕಣ್ಮುಂದೆಯೇ ಇದೆ, ಆದ್ರೆ ಕೈಗೆ ಮಾತ್ರ ಸಿಗ್ತಾ ಇಲ್ಲ. ಆಸೆ ಇದೆ, ಆದ್ರೆ ಸಾಧ್ಯ ಆಗ್ತಾ ಇಲ್ಲ. ಇದೇ ನೋಡಿ ಅದರ ಇಕ್ಕಟ್ಟು. ಪರಿಸ್ಥಿತಿ ತುಂಬಾನೇ ಸಿಂಪಲ್ ಆಗಿದೆ ನೋಡಿ. ಒಂದು ಕಡೆ ಆಹಾ, ರುಚಿಕರವಾದ ಮೀನು ತಿನ್ಬೇಕು ಅನ್ನೋ ವಿಪರೀತ ಆಸೆ. ಇನ್ನೊಂದ್ ಕಡೆ ಅಯ್ಯೋ, ನನಗಂತೂ ಈಜು ಬರಲ್ವಲ್ಲ ಅನ್ನೋ ವಾಸ್ತವ. ಈ ಆಸೆಗೂ ಇರೋ ಅಡಚಣೆಗೂ ನಡುವೆ ಇರೋ ಗ್ಯಾಪ್ ಇದೆಯಲ್ಲ, ಅದೇ ನಮ್ಮ ಕಥೆಯ ಅಸಲಿ ಸವಾಲು. ಸರಿ, ಈ ಸಮಸ್ಯೆಗೆ ಬೆಕ್ಕಿನ ಫಸ್ಟ್ ರಿಯಾಕ್ಷನ್ ಏನಿತ್ತು? ಅದು ಯೋಚನೆನೇ ಮಾಡ್ಲಿಲ್ಲ. ತನ್ನ ಇನ್ಸ್ಟಿಂಕ್ಟ್ ಪ್ರಕಾರ ನೇರವಾಗಿ ಆಕ್ಷನ್ಗೆ ಇಳಿತು. ಅಂದ್ರೆ ಬಲ ಪ್ರಯೋಗಿಸಿ ಮೀನ್ ಹಿಡಿಯೋಕೆ ಟ್ರೈ ಮಾಡ್ತು. ಆದ್ರೆ ಈ ಪ್ರಯತ್ನದ ರಿಸಲ್ಟ್ ಏನಾಯ್ತು? ತುಂಬಾನೇ ನಿರಾಸೆಯಾಯ್ತು. ಮೊದ್ಲು ಮೀನನ್ನ ನೋಡತ್ತೆ, ಆಮೇಲದನ್ನ ಹಿಡಿಯೋಕೆ ಅಂತ ತನ್ನ ಪಂಜವನ್ನ ನೀರಿನಾಕುತ್ತೆ. ಆದ್ರೆ ಪ್ರತಿ ಸಲನೂ ಮೀನು ಫಟ್ಟಂದ ನೀರೊಳ ಮಾಯವಾಗ್ಬಿಡುತ್ತೆ. ಇದು ಒಂದಲ್ಲ, ಎರಡಲ್ಲ, ಪದೇ ಪದೇ ಹೀಗೇನೆ ಆಗ್ತಾ ಇತ್ತು. ಎಷ್ಟು ಸಲ ಟ್ರೈ ಮಾಡಿದ್ರೂ ರಿಸಲ್ಟ್ ಮಾತ್ರ ಒಂದೇ, ಸೋಲು. ಪ್ರತಿ ಪ್ರಯತ್ನದಲ್ಲೂ ನಿರಾಸೆ. ಇದರಿಂದ ಒಂದಂತೂ ಸ್ಪಷ್ಟವಾಯ್ತು. ಬರೀ ಶಕ್ತಿ ಹಾಕಿದ್ರೆ, ನೇರವಾಗಿ ಅಟ್ಯಾಕ್ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಯಲ್ಲ. ಇನ್ನೂ ಒಂದು ಬೇರೆ ದಾರಿ ಬೇಕು. ಆಗಲೇ ನಮ್ಮ ಕಥೆಯಲ್ಲಿ ಒಂದು ಸಣ್ಣ ಆದ್ರೆ ತುಂಬಾನೇ ಇಂಪಾರ್ಟೆಂಟ್ ಟ್ವಿಸ್ಟ್ ಬರುತ್ತೆ. ಇದೇ ನೋಡಿ ಆ ಟರ್ನಿಂಗ್ ಪಾಯಿಂಟ್. ಬೆಕ್ಕು ತನ್ನ ದೈಹಿಕ ಪ್ರಯತ್ನವನ್ನ ಪಕ್ಕಕ್ಕಿಟ್ಟು ಯೋಚ್ನೆ ಮಾಡೋಕೆ ಶುರು ಮಾಡಿತು. ಅಂದ್ರೆ ಮೆದುಳಿಗೆ ಕೆಲಸ ಕೊಡ್ತು. ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಒಂದು ಹೊಸ ಸ್ಮಾರ್ಟ್ ಆದ ದಾರಿ ಹುಡ್ಕೋಕೆ ಶುರು ಮಾಡ್ತು. ಇಲ್ಲೇ ನೋಡಿ, ತಂತ್ರಗಾರಿಕೆ ಅಥವಾ ಸ್ಟ್ರಾಟಜಿ ಅನ್ನೋದು ಪಿಕ್ಚರಿಗ್ ಬರೋದು. ಸ್ಟ್ರಾಟಜಿ ಅಂದ್ರೆ ಏನು? ಸುಮ್ನೆ ಪ್ಲಾನ್ ಮಾಡೋದಲ್ಲ. ನಮ್ ಹತ್ರ ಇರೋ ಲಿಮಿಟ್ಸ್ ಏನು ಅಂತ ಅರ್ಥ ಮಾಡ್ಕೊಂಡು ನಮ್ಮ ಗುರಿಯನ್ನ ತಲುಪೋಕೆ ಒಂದು ಬುದ್ಧಿವಂತಿಕೆಯ ದಾರಿಯನ್ನ ಕಂಡ್ಹಿಡಿಯೋದು. ನಮ್ಮ ಬೆಕ್ಕು ಈಗ ಮಾಡೋಕೆ ಹೊರಟಿರೋದು ಅದನ್ನೇ. ಈಗ ನೋಡಿ, ಬೆಕ್ಕು ತಾನು ಯೋಚನೆ ಮಾಡಿ ರೆಡಿ ಮಾಡಿದ ಹೊಸ ಪ್ಲಾನ್ ಅನ್ನ ಕಾರ್ಯರೂಪಕ್ಕೆ ತರುತ್ತೆ. ಈ ಸಲ ಆಟ ಬಲದ್ದಲ್ಲ, ಬುದ್ಧಿಯದ್ದು. ಉಪಾಯ ಬಳಸಿ ಕೆಲಸ ಸಾಧಿಸೋದು. ಈ ಸ್ಟೆಪ್ಸ್ ಮೊದಲು ಮಾಡಿದ ಪ್ರಯತ್ನಕ್ಕಿಂತ ಎಷ್ಟು ಬೇರೆ ಇದೆ ಅಲ್ವಾ? ನೋಡಿ, ಮೊದಲು ಗಡಿಬಿಡಿ ಮಾಡದೆ ತಾಳ್ಮೆಯಿಂದ ಕಾಯುತ್ತೆ. ಆಮೇಲೆ ಮೀನುಗಳನ್ನ ಅಟ್ರಾಕ್ಟ್ ಮಾಡೋಕೆ ತನ್ನ ಕಾಲನ್ನ ನೀರಲ್ಲಿ ಆಡಿಸಿ ಅದೇನೋ ಹುಳ ಅಂತ ನಟಿಸುತ್ತೆ. ಮೀನು ಹತ್ರ ಬಂದಿದ್ದೇ ತಡ, ಒಂದೇ ಕ್ಷಣದಲ್ಲಿ ಅದನ್ನ ಹಿಡಿದೇ ಬಿಡುತ್ತೆ. ಇದು ಪಕ್ಕಾ ಪ್ಲಾನ್. ತಾಳ್ಮೆ, ನಟನೆ ಮತ್ತು ಸರಿಯಾದ ಟೈಮಿಂಗ್ ಎಲ್ಲವೂ ಸೇರಿದೆ.
Finally result success. ಕೊನೆಗೂ ಬೆಕ್ಕು ತನ್ನ ಹಸಿವನ್ನ ನೀಗಿಸ್ಕೊಂಡಿತು. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಪಾಯಿಂಟ್ ಏನಂದ್ರೆ, ಈ ಗೆಲುವು ಬಂದಿದ್ದು ಶಕ್ತಿಯಿಂದ ಅಲ್ಲ, ಬದಲಿಗೆ ಅದರ ಚಾಣಾಕ್ಷತನ, ಅದರ ಬುದ್ಧಿವಂತಿಕೆಯಿಂದ. ಹಾಗಾದರೆ ಈ ಸಿಂಪಲ್ ಕಥೆಯಿಂದ ನಾವು ಕಲಿಬೇಕಾದ ಆಳವಾದ ಪಾಠವಾದರೂ ಏನು? ಇದರ ನೀತಿ ಏನು? ಇಡೀ ಕಥೆಯ ಸಾರಾಂಶವನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಳಬಹುದು: ಬಲಕ್ಕಿಂತ ಬುದ್ಧಿ ದೊಡ್ಡದು. ದೈಹಿಕ ಶಕ್ತಿಗಿಂತ ಯೋಚನೆ ಮಾಡುವ ಸಾಮರ್ಥ್ಯ, ಅಂದ್ರೆ ಬುದ್ಧಿಶಕ್ತಿ ಯಾವಾಗ್ಲೂ ದೊಡ್ಡದು. ಇದೇ ನೋಡಿ ಈ ಕಥೆಯ ಹೃದಯ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ನೋಡಿ, ಬೆಕ್ಕು ಯಾವಾಗ ಶಕ್ತಿಯನ್ನೇ ನಂಬ್ಕೊಂಡಿತ್ತೋ ಆಗ ಸಿಕ್ಕಿದ್ದು ಸೋಲು. ಆದ್ರೆ ಯಾವಾಗ ತನ್ನ ತಂತ್ರವನ್ನ ಬದಲಿಸಿ ಬುದ್ಧಿವಂತಿಕೆಯನ್ನ ಬಳಸ್ತೋ ಆಗ ಸಿಕ್ಕಿದ್ದು ಯಶಸ್ಸು. ಇಷ್ಟೇ ಸರಳ. ಆದ್ರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಇದ್ರಲ್ಲಿ ಇನ್ನೊಂದು ಸೂಕ್ಷ್ಮವಾದ ಪಾಠನೂ ಇದೆ. ಅದೇನಂದ್ರೆ, ಕಷ್ಟದ ಪರಿಸ್ಥಿತಿ ಬಂದಾಗ ನಾವು ಗಾಬರಿ ಆಗೋ ಬದ್ಲು ಶಾಂತವಾಗಿ ಯೋಚನೆ ಮಾಡಿದ್ರೆ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ಬೆಕ್ಕಿನ ತಾಳ್ಮೆ, ಅದರ ಶಾಂತ ಸ್ವಭಾವವೇ ಅದರ ಗೆಲುವಿಗೆ ಕಾರಣವಾಯಿತು. ಹಾಗಾದ್ರೆ ಈ ಕಥೆಯ ಕೊನೆಯಲ್ಲಿ ನಮ್ಗೆಲ್ಲ ಒಂದು ಪ್ರಶ್ನೆ ಉಳಿಯುತ್ತೆ. ನಮ್ಮ ಜೀವನದಲ್ಲೂ ಸವಾಲುಗಳು, ಕಷ್ಟಗಳು ಎದುರಾದಾಗ ನಮ್ಮ ಅತಿದೊಡ್ಡ ಅಸ್ತ್ರವಾಗಿ ನಾವು ಏನನ್ನು ಬಳಸ್ಬೇಕು? ನಮ್ಮ ದೈಹಿಕ ಶಕ್ತಿಯನ್ನ ಅಥವಾ ನಮ್ಮ ಬುದ್ಧಿವಂತಿಕೆಯನ್ನ? ಇದೊಂದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?